ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಚರ್ಚಿಸುವ ವಿಷಯ, ನೀವು ಈಗಷ್ಟೇ ಥಂಬ್ನೇಲ್ನಲ್ಲಿ ಕಂಡಂತೆಯೇ ಪಹಲ್ಗಾಮ್ ದಾಳಿಯಲ್ಲಿ ಯಾಕಾಗಿ ಪುರುಷರನ್ನು ಮಾತ್ರ ಭಯೋತ್ಪಾದಕರು ಟಾರ್ಗೆಟ್ ಮಾಡಿದರು, ಮಹಿಳೆಯರನ್ನು ಮತ್ತು ಮಕ್ಕಳನ್ನು ಸುಮ್ಮನೆ ಬಿಟ್ಟದರ ಹಿಂದಿನ ರಹಸ್ಯವೇನು ಎಂಬುದರ ಕುರಿತಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಇಂತಹ ವಿಡಿಯೋಗಳು ಲಭಿಸಲು ಬೇಕಾಗಿ ಈ ಚಾನಲನ್ನು ನೀವು ಮೊದಲನೇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಇಂತಹ ಇಂಟ್ರೆಸ್ಟಿಂಗ್ ವಿಷಯಗಳು ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಬಂದು ಸೇರುವುದು. ವಿಡಿಯೋಗೆ ಕಾಲಿಡೋಣ. ಪ್ರೀತಿಯ ವೀಕ್ಷಕರೇ, ಏಪ್ರಿಲ್ 23ನೇ ತಾರೀಕಿನಂದು ಪಹಲ್ಗಾಮ್ ಎಂಬ ಪ್ರದೇಶದಲ್ಲಿ ಪ್ರವಾಸಿಗಳು, ಭಾರತದ ವಿವಿಧ ರಾಜ್ಯಗಳಿಂದ ಬಂದಂತಹ ಪ್ರವಾಸಿಗಳು ಮನೋರಂಜನೆಯನ್ನು ಗೈಯುವಂತಹ ಸಂದರ್ಭದಲ್ಲಿ ಭಯೋತ್ಪಾದಕರು ಬಂದು 26 ಜನರನ್ನು ಹಾಕಿದ್ದಾರೆ. ಅದರಲ್ಲಿ 26ರಲ್ಲಿ 26 ಮಂದಿಯು ಪುರುಷರು ಮಾತ್ರವಾಗಿದ್ದಾರೆ. ಅಲ್ಲಿದ್ದಂತಹ ಸ್ತ್ರೀಗಳನ್ನು ಮತ್ತು ಮಕ್ಕಳನ್ನು ಆ ಭಯೋತ್ಪಾದಕರು ಸುಮ್ಮನೆ ಬಿಟ್ಟಿದ್ದಾರೆ. ಇದರ ಹಿಂದಿನ ರಹಸ್ಯದ ಕುರಿತು ನಾವು ನೋಡುವಾಗ ರಿಪೋರ್ಟ್ಗಳಿಂದ ನಮಗೆ ಲಭ್ಯವಾಗುವ ಮಾಹಿತಿ, ಆ ಭಯೋತ್ಪಾದಕರ ಉದ್ದೇಶವು ಭಾರತೀಯ ಜನರೆಡೆಯಲ್ಲಿರುವಂತಹ ಆ ಐಕ್ಯತೆಯನ್ನು ಇಲ್ಲದಾಗಿಸಬೇಕು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಗಳೆಡೆಯಲ್ಲಿ ಜಗಳವನ್ನುಂಟು ಮಾಡಬೇಕು, ಇಲ್ಲಿ ಧಾರ್ಮಿಕವಾದಂತಹ ಸಂಘರ್ಷಗಳು ಇನ್ನೂ ಕೂಡ ಅಧಿಕವಾಗಬೇಕು ಎಂಬ ರೀತಿಯಲ್ಲಾಗಿತ್ತು. ಅಥವಾ ಭಾರತೀಯರನ್ನು ಯಾವ ರೀತಿಯಲ್ಲಾದರೂ ಡಿಪ್ರೆಷನ್ ಮಾಡಬೇಕು, ಅವರಿಗೆ ಉಪಟಳಗಳನ್ನು ಮಾಡಬೇಕು ಎಂಬ ಒಂದು ಉದ್ದೇಶವಾಗಿತ್ತು ಆ ಭಯೋತ್ಪಾದಕರದ್ದು. ಆದ ಕಾರಣದಿಂದ ಅವರು ಆ ಪಹಲ್ಗಾಮ್ ಎಂಬ ಪ್ರದೇಶಕ್ಕೆ ನುಸುಳಿ ಬಂದು ಅಲ್ಲಿರುವಂತಹ ವ್ಯಕ್ತಿಗಳನ್ನು, ಮನೋರಂಜನೆಗೈಯುತ್ತಿರುವಂತಹ ವ್ಯಕ್ತಿಗಳಲ್ಲಿ ತಮ್ಮ ಧರ್ಮವನ್ನು ಕೇಳುತ್ತಾ, ನೀವು ಮುಸ್ಲಿಮರೇ ಅಥವಾ ಹಿಂದೂಗಳೇ ಎಂದು ಕೇಳುತ್ತಾ, ಮುಸ್ಲಿಮರು ಎಂದು ಹೇಳಿದರೆ ಅವರಲ್ಲಿ ಕಲಿಮ ಹೇಳಲು ನಿರ್ಬಂಧಿಸಿ, ಅವರು ಕಲಿಮ ಹೇಳದಿದ್ದರೆ ಅವರನ್ನು ಹಾಕಿದ್ದಾರೆ. ಈ ರೀತಿ ಮಾಡುವುದರಿಂದ ಭಾರತದಲ್ಲಿ ಹೇಗೆ ಸಂಘರ್ಷ ನಡೆಯುತ್ತದೆ ಎಂದು ಕೇಳುವುದಾದರೆ ಅದಕ್ಕಿರುವ ಉತ್ತರ ಈಗ ಭಾರತದಲ್ಲಿ ನಡೆಯುವುದೇ ಆಗಿದೆ. ಈ ಭಯೋತ್ಪಾದಕರು ಇಸ್ಲಾಂ ಧರ್ಮದಲ್ಲಿರುವ ಕಲಿಮವನ್ನು ಹೇಳಲು ಹೇಳಿದರೆ ಭಾರತದಲ್ಲಿರುವಂತಹ 80% ಹಿಂದೂಗಳು ಕೂಡ ಭಾರತದಲ್ಲಿರುವಂತಹ ಮುಸ್ಲಿಮರ ವಿರುದ್ಧವಾಗಿ ಮುಗಿಬೀಳುತ್ತಾರೆ. ಕಾರಣ, ಈ ಭಯೋತ್ಪಾದಕರು ಪಾಕಿಸ್ತಾನದಿಂದ ಬಂದಂತಹ ಮುಸ್ಲಿಮರಾಗಿದ್ದಾರೆ. ಈ ಭಯೋತ್ಪಾದಕರ ಧರ್ಮ ಇಸ್ಲಾಂ ಆಗಿದೆ. ಆದರೆ ನನಗೆ ಹೇಳಲಿಕ್ಕಿರುವುದು, ಇವರ ಧರ್ಮವು ಇಸ್ಲಾಂ ಆಗಿದ್ದರೂ ಕೂಡ ಇವರು ಕೇವಲ ವೇಷಭೂಷಣಗಳಲ್ಲಿ ಮಾತ್ರ ಇಸ್ಲಾಂ ಧರ್ಮವನ್ನು ಸ್ವೀಕರಿಸುತ್ತಾರೆ ಎಂಬುದಾಗಿದೆ. ಕಾರಣ, ಅವರು ಹಾಕಿದಂತಹ ಟೋಪಿ ಅದು ಇಸ್ಲಾಂ ಧರ್ಮದಲ್ಲಿರುವುದಾಗಿದೆ. ಅದೇ ರೀತಿ ಗಡ್ಡ ಬಳಸುವುದು ಕೂಡ ಇಸ್ಲಾಂನಲ್ಲಿರುವಂತಹ ಒಂದು ವಿಷಯವಾಗಿದೆ. ಈ ಎರಡು ವಿಷಯಗಳನ್ನು ಬಿಟ್ಟರೆ ಅವರಲ್ಲಿ ಯಾವುದೇ ರೀತಿಯ ಇಸ್ಲಾಂ ಧರ್ಮವು ಹೇಳುವಂತಹ ಕಾರ್ಯಗಳು ಕೂಡ ಅವರಿಂದ ಉಂಟಾಗುವುದಿಲ್ಲ ಎಂಬುದು ನಾವೊಮ್ಮೆ ಚಿಂತಿಸಿ ನೋಡಬೇಕಾಗಿದೆ. ಕಾರಣ, ಇಸ್ಲಾಂ ಯಾವತ್ತೂ ಕೂಡ ಇಂತಹ ಭಯೋತ್ಪಾದನೆಯನ್ನು ಪ್ರೇರೇಪಿಸಲಿಲ್ಲ, ಯಾವುದೇ ರೀತಿಯ ಪ್ರೋತ್ಸಾಹಗಳನ್ನು ಕೂಡ ಇಸ್ಲಾಂ ಅವರಿಗೆ ನೀಡಲಿಲ್ಲ. ಇಸ್ಲಾಂ ಯಾವತ್ತೂ ಕೂಡ ಶಾಂತಿ ಸೌಹಾರ್ದತೆಯನ್ನು ಕಾಪಾಡುವಂತಹ ಒಂದು ಧರ್ಮವಾಗಿದೆ. ನಮಗೆ ಕುರ್ಆನನ್ನು ನೋಡಿದರೆ ಅಥವಾ ಇಸ್ಲಾಮಿಕವಾದಂತಹ ಮತ್ಯಾವುದಾದರೂ ಗ್ರಂಥಗಳನ್ನು ನೋಡಿದರೆ ನಮಗೆ ಅದು ತಿಳಿದು ಬರುತ್ತದೆ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ವ್ಯಕ್ತಿಯು ಭಯೋತ್ಪಾದನೆಯನ್ನು ಮಾಡಿದಾಗ ಅಥವಾ ಮತ್ತಿತರ ಕೆಟ್ಟ ಚಟುವಟಿಕೆಗಳನ್ನು ಮಾಡಿದಾಗ ಅವನ ಧರ್ಮವನ್ನು ನೋಡಿ ಆ ಧರ್ಮದವರು ಹೀಗೆ ಮಾಡುತ್ತಿದ್ದಾರೆ, ಆ ಧರ್ಮವು ಹೀಗೆ ಹೇಳುತ್ತಿದೆ, ಭಯೋತ್ಪಾದನೆಯನ್ನು ಪ್ರೇರೇಪಿಸುತ್ತಿದೆ ಎಂಬ ನಿಟ್ಟಿನಲ್ಲಿ ನಾವು ಯಾವತ್ತೂ ಕೂಡ ಹೇಳಿಕೆಗಳನ್ನು ನೀಡಬಾರದು. ಅದೇ ರೀತಿಯಲ್ಲಿ ಮುಸ್ಲಿಂಗಳು ಕೂಡ ಹಾಗೇನೆ. ಹಿಂದೂಗಳಲ್ಲಿ ಯಾವುದಾದರೂ ಒಬ್ಬ ಏನಾದರೂ ಹೇಳಿಬಿಟ್ಟರೆ ಅದು ಹಿಂದೂ ಧರ್ಮದಲ್ಲಿ ಹಾಗೆ ಕಲಿಸುತ್ತಾರೆ ಎಂದು ಹೇಳಬಾರದು. ಕಾರಣ, ಹಿಂದೂ ಧರ್ಮ ಎಂದರೆ ಅದು ಪರಿಶುದ್ಧ ಧರ್ಮವಾಗಿದೆ. ಅದೇ ರೀತಿ ಇಸ್ಲಾಂ ಧರ್ಮವೂ ಕೂಡ ಪರಿಶುದ್ಧ ಧರ್ಮವಾಗಿದೆ. ಈ ಲೋಕದಲ್ಲಿರುವಂತಹ ಎಲ್ಲ ಧರ್ಮಗಳು ಕೂಡ ಒಳ್ಳೆಯ ರೀತಿಯ ಶಾಂತಿ ಸೌಹಾರ್ದತೆಯನ್ನು ಕಾಪಾಡಲು ಬಯಸುತ್ತದೆ. ಅದೇ ರೀತಿ ಅವರ ಅನುಯಾಯಿಗಳಿಗೆ ಅಂತಹ ಹೇಳಿಕೆಗಳನ್ನು ಮಾತ್ರ ಹೇಳಿಕೊಡುತ್ತದೆ. ಆದರೆ ಕೆಡುಕುಗಳನ್ನು ಮಾತ್ರ ಬಯಸುವಂತಹ ಕೆಲವು ಕ್ರೂರಿಗಳು ಅಥವಾ ಭಯೋತ್ಪಾದಕರು ಇಂತಹ ಹೇಳಿಕೆಗಳನ್ನು ನೀಡಿ ಅಥವಾ ಇಂತಹ ಭೀಕರವಾದಿ ಕೃತ್ಯಗಳನ್ನುಂಟು ಮಾಡಿ ಅವರ ಧರ್ಮಕ್ಕೆ ಧಕ್ಕೆಯನ್ನುಂಟು ಮಾಡುತ್ತಿದ್ದಾರೆ. ಆದ್ದರಿಂದ ನಾವು ಭಾರತೀಯರೆಲ್ಲರೂ ಕೂಡ, ಮುಸಲ್ಮಾನರು, ಹಿಂದೂಗಳು, ಕ್ರಿಶ್ಚಿಯನ್ಗಳು, ಬುದ್ಧರು, ಜೈನರು ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಸಹಬಾಳ್ವೆಯಿಂದ ಜೀವಿಸುತ್ತಾ ಒಳ್ಳೆಯ ರೀತಿಯಲ್ಲಿ ಇಂತಹ ಭಯೋತ್ಪಾದಕರನ್ನು ಎದುರಿಸಬೇಕಿದೆ, ಇಂತಹ ಭಯೋತ್ಪಾದನೆಗಳಿಗೆ ತಡೆಯನ್ನು ಹಾಕಬೇಕಿದೆ. ಅದಾದ ಕಾರಣದಿಂದ ಭಾರತವು ಮಾಡಿದಂತಹ ಒಂದು ಚಟುವಟಿಕೆಯಾಗಿದೆ ಅಥವಾ ಒಂದು ಪ್ಲ್ಯಾನ್ ಆಗಿದೆ ಆಪರೇಷನ್ ಸಿಂಧೂರ್ ಎಂಬುದು. ಈ ಆಪರೇಷನ್ ಸಿಂಧೂರ್ ಎಂಬುದು ಭಾರತಕ್ಕೆ ಪಾಕಿಸ್ತಾನವು ಮಾಡಿದಂತಹ ಹಲವಾರು ಉಗ್ರವಾದಿ ಕೃತ್ಯಗಳ ವಿರುದ್ಧವಾಗಿ ಅವರಿಗೆ ನೀಡಿದಂತಹ ಒಂದು ದೊಡ್ಡ ತಿರುಗೇಟಾಗಿತ್ತು. 1999ರಲ್ಲಿ ನಡೆದಂತಹ ಕಾರ್ಗಿಲ್ ಯುದ್ಧದ ನಂತರ ಭಾರತವು ಪಾಕಿಸ್ತಾನಕ್ಕೆ ಯಾವುದೇ ರೀತಿಯ ತಿರುಗೇಟು ಕೂಡ ನೀಡಿರಲಿಲ್ಲ. ಆದರೆ ಪಾಕಿಸ್ತಾನವು ಭಾರತಕ್ಕೆ ಈ ಒಂದು ದೊಡ್ಡ ವರ್ಷಗಳೆಡೆಯಲ್ಲಿ ಅನೇಕ ನಾಶ ನಷ್ಟಗಳನ್ನುಂಟು ಮಾಡಿಸಿದೆ. 1999ರ ನಂತರ ಅವರು ಪುಲ್ವಾಮಾ ದಾಳಿಯನ್ನು ನಡೆಸಿದರು. ಅದೇ ರೀತಿಯಲ್ಲಿ ಈ ಮುಂಬೈನಲ್ಲಿರುವಂತಹ ತಾಜ್ ಹೋಟೆಲ್ನಲ್ಲಿ ದಾಳಿಯನ್ನು ಮಾಡಿ ಅಲ್ಲಿ ಬಾಂಬ್ ಸ್ಫೋಟಗೊಳಿಸಿದರು. ಇದೇ ರೀತಿಯಲ್ಲಿ ಹಲವಾರು ರೀತಿಯ ಕೃತ್ಯಗಳನ್ನು ಭಾರತದ ವಿರುದ್ಧವಾಗಿ ಪಾಕಿಸ್ತಾನದ ಉಗ್ರವಾದಿಗಳು ಅಥವಾ ಭಯೋತ್ಪಾದಕರು ಮಾಡಿದ್ದರೂ ಕೂಡ ಭಾರತವು ಯಾವುದೇ ರೀತಿಯಲ್ಲೂ ಪ್ರತಿಕ್ರಿಯಿಸಲಿಲ್ಲ. ಆದರೆ ಇದೀಗ ಪಹಲ್ಗಾಮ್ 2025 ಏಪ್ರಿಲ್ 23ರಂದು ಪಹಲ್ಗಾಮ್ನಲ್ಲಿ ಭಾರತೀಯ 26 ಮಂದಿಯನ್ನು, ಅಮಾಯಕರನ್ನು ಯಾವುದೇ ಕಾರಣವಿಲ್ಲದೆ ಅವರು ಮನೋರಂಜನೆಯಲ್ಲಿ ತಲ್ಲೀನರಾದಾಗ ಅವರನ್ನು ಬಂದು ಕೊಂದು ಹಾಕಿದಾಗ ಭಾರತವು ಸಹಿಸಲಾರದೆ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿಕೊಂಡು ದೊಡ್ಡ ರೀತಿಯಲ್ಲಿರುವ ತಿರುಗೇಟನ್ನು ಈಗಾಗಲೇ ನೀಡಿಯಾಗಿದೆ. ಇದೆಲ್ಲವೂ ಕೂಡ ಭಾರತೀಯ ಜನರಾದ ನಮಗೆ ಸಂತಸವನ್ನು ತರುವಂತಹ ಒಂದು ತೀರ್ಮಾನವಾಗಿದೆ ಹಾಗೂ ಇದೊಂದು ಉನ್ನತವಾದ ಚಟುವಟಿಕೆಯಾಗಿದೆ. ಆದರೆ ಭಾರತವು ಇದೀಗಾಗಲೇ ಕದನ ವಿರಾಮವನ್ನು ಘೋಷಿಸಿಯಾಗಿದೆ. ಕಾರಣ, ಭಾರತ ಸರ್ಕಾರವು ಈ ಒಂದು ತೀರ್ಮಾನದ ಕದನ ವಿರಾಮದ ಕುರಿತು ಕೃತ್ಯವಾದಂತಹ ಒಂದು ಹೇಳಿಕೆಯನ್ನು ಈವರೆಗೂ ನೀಡಲಿಲ್ಲ. ಅಮೆರಿಕದ ಅಧ್ಯಕ್ಷರಾದ ಟ್ರಂಪ್ರವರು ಅದೆಷ್ಟೋ ಬಾರಿ ನಾನು ಭಾರತ ಮತ್ತು ಪಾಕಿಸ್ತಾನದ ವಿರುದ್ಧವಾದ ಎಡೆಯಲ್ಲಿರುವಂತಹ ಆ ಒಂದು ಯುದ್ಧವನ್ನು ನಿಲ್ಲಿಸಿದೆ, ಅವರಲ್ಲಿ ವ್ಯಾಪಾರದ ವಹಿವಾಟಿನ ವಿಷಯಗಳನ್ನು ಹೇಳುತ್ತಾ ಹೆದರಿಸುತ್ತಾ ಬೆದರಿಸುತ್ತಾ ಅವರ ಯುದ್ಧವನ್ನು ನಾನು ನಿಲ್ಲಿಸಿದೆ ಎಂಬ ರೀತಿಯಲ್ಲಿರುವ ಹೇಳಿಕೆಗಳನ್ನು ನೀಡಿ ಎಲ್ಲ ಕ್ರೆಡಿಟ್ಗಳನ್ನು ಅವರೇ ಸ್ವಂತಗೊಳಿಸುತ್ತಿದ್ದಾರೆ. ಆದರೆ ಭಾರತೀಯ ನಾಯಕರು ಹೇಳುತ್ತಿರುವುದು ಟ್ರಂಪ್ರವರ ಯಾವುದೇ ಪಾತ್ರವಿಲ್ಲ, ನಾವೇ ಮಾತನಾಡಿ ಮಾತುಕತೆಗಳನ್ನು ನಡೆಸಿ ಎಲ್ಲ ರೀತಿಯ ಕದನ ವಿರಾಮವನ್ನು ನಡೆಸಿದೆವು ಎಂದು ಹೇಳುತ್ತಿದ್ದಾರೆ. ಇದರಲ್ಲಿ ಯಾವುದು ಸತ್ಯ ಎಂಬುದು ಇನ್ನೂ ಕೂಡ ಕನ್ಫರ್ಮ್ ಆಗಬೇಕಿದೆ. ಭಾರತವು ಪಾಕಿಸ್ತಾನಕ್ಕೆ ನೀಡಿದಂತಹ ತಿರುಗೇಟಿನ ಕುರಿತು ಹೇಳುವುದಾದರೆ ಅತ್ಯುತ್ತಮವಾದಂತಹ ಒಂದು ತಿರುಗೇಟಾಗಿತ್ತು. ಮೊದಲ ಹಂತದಲ್ಲಿ 5 ವಿಷಯಗಳನ್ನು ಭಾರತವು ಪಾಕಿಸ್ತಾನದ ಎದುರಾಗಿ ನಡೆಸುತ್ತಾ ಪಾಕಿಸ್ತಾನಕ್ಕೆ ದೊಡ್ಡ ರೀತಿಯ ತಿರುಗೇಟು ನೀಡಿತು. ಅದರಲ್ಲಿ ಬಹುದೊಡ್ಡದಾದಂತಹ ಒಂದು ತಿರುಗೇಟಾಗಿತ್ತು ಸಿಂಧು ಒಪ್ಪಂದ, ಸಿಂಧೂ ಜಲ ಒಪ್ಪಂದ ಎಂಬುದು. 1900ಗಳ ನಂತರ ಭಾರತವು ಪಾಕಿಸ್ತಾನಕ್ಕೆ ನೀಡುತ್ತಿದ್ದಂತಹ ಆ ಸಿಂಧು ನದಿ ಜಲ ನೀರನ್ನು ಒಮ್ಮೆಗೆ ಭಾರತವು ಸ್ಟಾಪ್ ಮಾಡಿತು. ಅದು ಈವರೆಗೂ ಕೂಡ ಪಾಕಿಸ್ತಾನಕ್ಕೆ ನೀಡಲಿಲ್ಲ. ಅದು ಬಹುದೊಡ್ಡದಾದಂತಹ ಒಂದು ತಿರುಗೇಟಾಗಿತ್ತು. ಪಾಕಿಸ್ತಾನಕ್ಕೆ ಸಹಿಸಲಾರದಂತಹ ಅವರಿಗೆ ದೊಡ್ಡ ರೀತಿಯಲ್ಲಿ ನೀಡಿದಂತಹ ಒಂದು ಆಘಾತವಾಗಿತ್ತು ಈ ಸಿಂಧು ಜಲ ಒಪ್ಪಂದದ ಕಡಿತಗೊಳಿಸುವಿಕೆ ಎಂಬುದು. ಅದೇ ರೀತಿಯಲ್ಲಿ ಅದರ ನಂತರ ಆಪರೇಷನ್ ಸಿಂಧೂರ್ ಎಂಬ ಹೇಳಿಕೆಯ ಮೂಲಕ, ಒಂದು ಹೆಸರಿನ ಮೂಲಕ ಭಾರತವು ಶೆಲ್ ದಾಳಿಗಳು, ಅದೇ ರೀತಿಯಲ್ಲಿ ಹಲವಾರು ಡ್ರೋನ್ಗಳನ್ನು ಕಳಿಸಿಕೊಂಡು ಪಾಕಿಸ್ತಾನದಲ್ಲಿರುವಂತಹ ಭಯೋತ್ಪಾದಕರ ಆ ಒಂದು ಶಿಬಿರಕ್ಕೆ ಆ ಡ್ರೋನ್ ದಾಳಿಗಳನ್ನು ನಡೆಸಿ ಅಲ್ಲಿರುವಂತಹ ಪ್ರಮುಖರಾದಂತಹ ಭಯೋತ್ಪಾದಕರನ್ನು ಹತ್ಯೆ ಮಾಡುತ್ತಾ ಈ ಭಯೋತ್ಪಾದನೆಯನ್ನು ಇಲ್ಲದಾಗಿಸಲು ಬೇಕಾಗಿ ಭಾರತವು ಒಳ್ಳೆಯ ರೀತಿಯಲ್ಲಿ ಶ್ರಮಿಸಿದೆ ಎಂಬುದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯಾಗುವಂತಹ ವಿಷಯವಾಗಿದೆ.